ಎಲ್ರಿಗೂ ನಮಸ್ಕಾರ, ನಾನು ಜಯಂತ್. ದೇವರನಾಡೆ ಎಂದು ಪ್ರಖ್ಯಾತಿಯಾಗಿರುವಂತಹ ಕೇರಳ ನಿಮಗೆಲ್ಲ ಗೊತ್ತಿದೆ. ಇದು ನಿಜವಾಗ್ಲೂ ದೇವರನಾಡು ಹೌದಾ? ಇತ್ತೀಚಿನ ಬೆಳವಣಿಗೆ ನೋಡಿದರೆ ಇದು ದೇವರನಾಡಲ್ಲ, ಇದೊಂಥರ ಪಿಶಾಚಿಗಳ ನಾಡು ಅಂತ ಕೂಡ ಹೇಳ್ಬೋದು. ಯಾಕೆಂತ ಹೇಳಿದರೆ ಅತ್ಯಂತ ಬರ್ಬರವಾದಂಥ ಕೊಲೆಗಳಿರ್ಬೋದು, ಅತ್ಯಂತ ಪೈಶಾಚಿಕವಾದಂಥ ಘಟನೆಗಳನ್ನು ಇವಾಗ ನಾವು ಕೇರಳದಲ್ಲಿ ನೋಡ್ಬೋದು. ಇತ್ತೀಚಿನ ದಿನಗಳಲ್ಲಿ ನಡೆದಂತಹ ಒಂದು ಘಟನೆ, alen ಅನ್ನೋ ಒಬ್ಬ ಹುಡುಗ chithrapriya ಅನ್ನೋ ಒಂದು ಯುವತಿಯನ್ನು ಅತ್ಯಂತ ಬರ್ಬರವಾಗಿ ಕೊಲೆ ಮಾಡಿರ್ತಾನೆ. ಕರೆಕ್ಟಾಗಿ ನೋಡಿದರೆ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ವರ್ಷದ ಮಕ್ಕಳು ಕೂಡ ಇವಾಗ ಎಲ್ಲ ಕೊಲೆ ಮಾಡಲಿಕ್ಕೂ ಏನು ಮಾಡಲಿಕ್ಕೂ ರೆಡಿಯಾಗಿರ್ತಾರೆ. ಯಾಕೆಂದ್ರೆ ಒಂದನೇದು ಮದ್ಯ ವ್ಯಸನ ಇರ್ಬೋದು, ಗಾಂಜಾ ಇರ್ಬೋದು, ಅದೇ ರೀತಿಯಲ್ಲಿ ಡ್ರಗ್ಸ್ ಇರ್ಬೋದು. ಇದನ್ನು ಯೂಸ್ ಮಾಡಿಕೊಂಡು ಮಕ್ಕಳು ಏನು ಮಾಡಲಿಕ್ಕೂ ತಯಾರಾಗಿರ್ತಾರೆ. ಮಲೆಯಾಟೂರ್ ಮುಂಡಂಗ ಪರಮಿಲ್ ಅನ್ನೋ ಒಂದು ಪ್ರದೇಶದಲ್ಲಿ ಶೈಜು ಹಾಗೂ ಸಿನಿ ಎಂಬ ದಂಪತಿ ವಾಸಿಸ್ತಾ ಇರ್ತಾರೆ. ಇವರಿಗೆ ಇಬ್ಬರು ಮಕ್ಕಳು, ಒಬ್ಳು chithrapriya, ಇನ್ನೊಬ್ಬ ತಮ್ಮ ಅಭಿಜಿತ್. ಈ ಶೈಜು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಲ್ಲಿ ವಾಚರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಅಂದರೆ ಪರ್ಮನೆಂಟ್ ಅಲ್ಲ, ಟೆಂಪರರಿ ಒಂದು ವಾಚರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಇದೀಗ chithrapriya ಇದ್ದಾಳಲ್ಲ, ಇವಳು ಏವಿಯೇಷನ್ ಕೋರ್ಸ್ ಕಲೀಲಿಕ್ಕೆ ಬ್ಯಾಂಗ್ಳೂರಿಗೆ ಹೋಗ್ತಾಳೆ. ಇವಳ ಒಂದು ಡ್ರೀಮ್ ಆಗಿತ್ತು ಈ ಏವಿಯೇಷನ್ ಕೋರ್ಸ್ ಅನ್ನೋದು. ಸೊ ಇವಳು ಬ್ಯಾಂಗ್ಳೂರಿಗೆ ಅದಕ್ಕೋಸ್ಕರ ಹೋಗ್ತಾಳೆ. ಬ್ಯಾಂಗ್ಳೂರಿಗೆ ಹೋದರೆ ನಿಮಗೆ ಗೊತ್ತಿದೆ, ಅಲ್ಲಿ ಹಾಸ್ಟೆಲ್ನಲ್ಲಿ ಇರಬೇಕಾಗುತ್ತೆ. ಇದೇ ಸಮಯದಲ್ಲಿ ಮನೆಯಲ್ಲಿ ಒಂದು ಕಾರ್ಯಕ್ರಮ ನಡೆಯುತ್ತೆ. ಅಂದರೆ ಮನೆಯಲ್ಲಿ ಅಲ್ಲ, ಆ ಊರಿನಲ್ಲಿ ಒಂದು ಕಾರ್ಯಕ್ರಮ ನಡೆಯುತ್ತೆ. ಅಂದರೆ ಅಯ್ಯಪ್ಪ ಸೇವಾ ಸಮಿತಿಯವರು ನಡೆಸುವಂತಹ ಒಂದು ಕಾರ್ಯಕ್ರಮ, ಅಂದರೆ ಸ್ವಲ್ಪ ಅದ್ಧೂರಿಯಾಗಿ ಇರುತ್ತೆ. ಇದಕ್ಕೋಸ್ಕರ ಇವಳು ಏನು ಮಾಡ್ತಾಳೆ, ಬ್ಯಾಂಗ್ಳೂರಿಂದ ನೇರ ಊರಿಗೆ ಬರ್ತಾಳೆ. ಹೀಗೆ ಬ್ಯಾಂಗ್ಳೂರಿಂದ ಬಂದಂತಹ chithrapriya ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾಳೆ. ತನ್ನ ಫ್ರೆಂಡ್ಸ್ಗಳ ಜೊತೆಗೆ ಕಾರ್ಯಕ್ರಮಕ್ಕೆ ಹೋಗ್ತಾಳೆ. ಹಾಗೆ ಮನೆಗೆ ಬಂದಿರ್ತಾಳೆ. ಏನೋ ಅಂಗಡಿಗೆ ಏನೋ ಸಾಮಾನು ತಗೊಳ್ಬೇಕು ಅಂತೇಳಿ ಹೋದವಳು ಆಮೇಲೆ ಪತ್ತೆಯಾದದ್ದು ಶವವಾಗಿ. ಹೀಗೆ ಅಂಗಡಿಗೆ ಹೋದ chithrapriya ಇನ್ನೂ ಯಾಕೆ ಬರಲಿಲ್ಲ ಅಂತೇಳಿ ಮನೆಯವರಿಗೆ ಟೆನ್ಷನ್ ಶುರುವಾಗುತ್ತೆ. ತುಂಬ ನೋಡ್ತಾರೆ, ಕತ್ತಲಲ್ಲಿ ನೋಡ್ತಾರೆ, ಅವಳು ಬರೋದಿಲ್ಲ. ಹಾಗೆ ಮಾರನೇ ದಿನ ಏನು ಮಾಡ್ತಾರೆ ಅಂದರೆ ಕಾಲಡಿ ಅನ್ನೋ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾರೆ. ಇದೀಗ ಪೊಲೀಸರು ಏನು ಮಾಡ್ತಾರೆ, ಫಸ್ಟಿಗೆ ಸಿ ಡಿ ಆರ್ ಪರಿಶೋಧನೆ ಮಾಡ್ತಾರೆ. ಆದರೆ ಇದರಲ್ಲಿ ಅವರಿಗೇನು ದೊಡ್ಡ ಮಾಹಿತಿ ಸಿಗುವುದಿಲ್ಲ. ನಂತರ ಇವರು ಏನು ಮಾಡ್ತಾರೆ, ಸಿ ಸಿ ಕ್ಯಾಮರಾ ಚೆಕ್ ಮಾಡ್ತಾರೆ. ಈ ಟೈಮಲ್ಲಿ ಒಂದು ನಿರ್ಣಾಯಕವಾದಂತಹ ಒಂದು ಸಿ ಸಿ ಕ್ಯಾಮರಾ ಫುಟೇಜ್ ಪೊಲೀಸರಿಗೆ ಸಿಗುತ್ತೆ. ಅದು ಏನು ಅಂತ ಹೇಳಿದರೆ, ನಾಲ್ಕು ಜನ ಬೈಕ್ನಲ್ಲಿ ನೈಟ್ ಒಂದು ಎರಡು ಗಂಟೆ ಸಮಯದಲ್ಲಿ ಹೋಗ್ತಾ ಇರ್ತಾರೆ. ಇದರಲ್ಲಿ ಈ chithrapriya alen ಎನ್ನುವ ಒಬ್ಬ ಯುವಕನ ಜೊತೆಗೆ ಬೈಕಿನಲ್ಲಿ ಹಿಂದೆ ಕುಳಿತಿರ್ತಾಳೆ. ಹೀಗೆ ಬೈಕಿನಲ್ಲಿ ಹೋದಂಥ chithrapriya ಸಡನ್ಲಿ ಬೈಕನ್ನು ನಿಲ್ಲಿಸಿ ನಿಲ್ಲಿಸಲಿಕ್ಕೆ ಹೇಳಿ ಏನೋ ಗಲಾಟೆ ಆದಂತೆ ಇಳಿದು ಸ್ವಲ್ಪ ದೂರ ನಡೀತಾಳೆ. ಆಮೇಲೆ ಪುನಃ ಬಂದು ಬೈಕಿಗೆ ಹತ್ತಿ ಇವರು ಹೋಗ್ತಾರೆ. ಸೊ ಪೊಲೀಸರು ಇದೀಗ ಏನು ಮಾಡ್ತಾರೆ, ಡೈರೆಕ್ಟಾಗಿ ಆಲೆನಿಗೆ ಕಾಲ್ ಮಾಡ್ತಾರೆ. ಹಾಗೆ ಕಾಲ್ ಮಾಡಿ ಆಲೆನ ಬರ್ಲಿಕ್ಕೆ ಹೇಳ್ತಾರೆ. ಆಮೇಲೆ ಎನ್ಕ್ವೈರಿ ಮಾಡ್ತಾರೆ. ಆಗ alen ಹೇಳ್ತಾನೆ, ನಾವು ಕಾರ್ಯಕ್ರಮಕ್ಕೆ ಒಟ್ಟಿಗೆ ಹೋಗಿದ್ವಿ, ಕಾರ್ಯಕ್ರಮ ಮುಗ್ದ ಮೇಲೆ ಅವಳನ್ನು ಮನೆ ಹತ್ರ ಡ್ರಾಪ್ ಮಾಡಿ ನಾನು ಕೂಡ ಮನೆಗೆ ಬಂದಿದ್ದೆ ಅಂತ alen ಹೇಳ್ತಾರೆ. ಹೀಗೆ ಒಂದು ಮಂಗಳವಾರ ಒಂಬತ್ತನೇ ತಾರೀಕಂದು, ಅಂದರೆ ಕ್ಯಾಟ್ರಿಂಗ್ ವರ್ಕ್ನವರು ಏನೋ ವೇಸ್ಟ್ ಬಿಸಾಡ್ಲಿಕ್ಕೆ ಅಂತೇಳಿ ಒಂದು ರಬ್ಬರ್ ತೋಟ ಹತ್ರ ಹೋಗ್ತಾರೆ. ಆ ರಬ್ಬರ್ ತೋಟ ಹತ್ರ ಏನೋ ದುರ್ಗಂಧ ಕೆಟ್ಟದಾಗಿ ಬರ್ತಾ ಇರ್ತದೆ. ಏನು ಅಂತೇಳಿ ನೋಡಲಿಕ್ಕೆ ಜಸ್ಟ್ ಒಮ್ಮೆ ಹೋಗ್ತಾರೆ, ನೋಡ್ತಾರೆ. ಅವಾಗ ಒಂದು ಕೆಂಪು ಕಲ್ಲ ಹತ್ರ ಸ್ವಲ್ಪ ಬ್ಲಡ್ ಎಲ್ಲ ಕಾಣ್ತದೆ. ಏನು ಅಂತೇಳಿ ಸ್ವಲ್ಪ ಡೀಪಾಗಿ ಹೋಗಿ ನೋಡುವಾಗ ಈ ಚಿತ್ರಪ್ರಿಯನ ಶವ ಅಲ್ಲಿ ಕೊಳೆತ ರೀತಿಯಲ್ಲಿ ಪತ್ತೆಯಾಗುತ್ತೆ. ಈಗ ಕ್ಯಾಟ್ರಿಂಗ್ ವರ್ಕ್ನವ್ರು ಏನು ಮಾಡ್ತಾರೆ, ಡೈರೆಕ್ಟಾಗಿ ಮೆಂಬರಿಗೆ ಅಂದರೆ ವಾರ್ಡ್ ಮೆಂಬರಿಗೆ ಕಾಲ್ ಮಾಡ್ತಾರೆ. ಈ ವಾರ್ಡ್ ಮೆಂಬರ್ ಡೈರೆಕ್ಟಾಗಿ ಪೊಲೀಸಿಗೆ ಕಾಲ್ ಮಾಡ್ತಾರೆ. ಹಾಗೆ ಪೊಲೀಸರು ಸ್ಥಳಕ್ಕೆ ಭೇಟಿ ಕೊಡ್ತಾರೆ. ನೋಡುವಾಗ ಅತ್ಯಂತ ಕೊಳೆತ ರೀತಿಯಲ್ಲಿ ಅಲ್ಲಿ ಶವ ಬಿದ್ದಿರುತ್ತೆ, ಮೈಯೆಲ್ಲ ಗಾಯ ಇರುತ್ತೆ. ಅದೇ ರೀತಿ ತಲೆಯಲ್ಲಿ ಒಂದು ಆಳವಾದ ಒಂದು ಯಾರೋ ಹೊಡೆದಂಥ ಗಾಯ ಕೂಡ ಅಲ್ಲಿ ಇರುತ್ತೆ. ಇನ್ನು ಪೊಲೀಸರು ಏನು ಮಾಡ್ತಾರೆ, ಸಿ ಸಿ ಟಿ ವಿ ಫುಟೇಜ್ನಲ್ಲಿ alen ಸಿಕ್ಕಿದಾನಲ್ವಾ, ವಾಪಸ್ ಅವನು ಕರೆತರ್ತಾರೆ. ಹಾಗೆ ಕರ್ಕೊಂಡು ಬಂದು ಸ್ವಲ್ಪ ಹೆದರಿಸಿ ಬದರಿಸಿ ಆಗುವಾಗ ನಿಜವಾದ ವಿಷಯ ಹೊರಗೆ ಬರುತ್ತೆ. ನಿಜವಾಗಿ alen ಯಾರು ಅಂತ ಹೇಳಿದರೆ ಚಿತ್ರಪ್ರಿಯನ ಫ್ರೆಂಡ್ ಅಲ್ಲ, ಇದು ಚಿತ್ರಪ್ರಿಯನ ಪ್ರಿಯಕರ ಅಂತ ಹೇಳ್ಬೋದು, ಅಂದರೆ ಲವರ್. ಈ ಆಲೆನಿಗೆ chithrapriya ಏವಿಯೇಷನ್ ಕೋರ್ಸ್ ಮಾಡಲಿಕ್ಕೆ ಬ್ಯಾಂಗ್ಳೂರಿಗೆ ಹೋದ್ದು ಇಷ್ಟ ಇರೋದಿಲ್ಲ. ಅದಕ್ಕೋಸ್ಕರ ತುಂಬ ಗಲಾಟೆಗಳು ನಡೆದಿರುತ್ತೆ. ಬಟ್ ಏನೋ ಕನ್ವಿನ್ಸ್ ಮಾಡಿಕೊಂಡು chithrapriya ಬ್ಯಾಂಗ್ಳೂರಿಗೆ ಹೋಗಿರ್ತಾಳೆ. ಇವಾಗ ನಮಗೆ ಊಹಿಸ್ಬೋದು, ಬ್ಯಾಂಗ್ಳೂರಿಗೆ ಈಗ ಎಜುಕೇಷನಿಗೆ ಹೋಗುವಾಗ ಅಲ್ಲಿ ಏನೋ ಬ್ಯುಸಿ ಇರ್ಬೋದು, ಕಲೀಲಿಕ್ಕೆ ಇರ್ಬೋದು, ಅದೇ ರೀತಿಯಲ್ಲಿ ಹಾಸ್ಟೆಲ್ನಲ್ಲಿ ಇರ್ಬೋದು, ಎನಿ ಟೈಮ್ ಕಾಲ್ ಮಾಡಲಿಕ್ಕೆಲ್ಲ ಆಗೋದಿಲ್ಲ. ಬಟ್ ಆಲೆನಿಗೆ ಇದೇ ಅವನಿಗೆ ಮೈಂಡಲ್ಲಿ ಒಂದು ಸಂಶಯ ಬೆಳಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದೇ ರೀತಿಯಲ್ಲಿ ಗಲಾಟೆಗಳು ಜೋರಾಗುತ್ತೆ. ಇದೇ ಟೈಮಲ್ಲಿ ನಾನು ಊರಿಗೆ ಬರ್ತಾ ಇದ್ದೇನೆ ಅಂತೇಳಿ ನಮ್ಮ chithrapriya alen ಜೊತೆ ಹೇಳ್ತಾಳೆ. ಹಾಗೆ ಇವರು ಮೀಟ್ ಆಗ್ತಾರೆ. ಆ ಮೀಟ್ ಆದ ಗ್ಯಾಪ್ನಲ್ಲಿ ಏನೋ ಸಮಥಿಂಗ್ ಗಲಾಟೆಗಳು ನಡೆಯುತ್ತೆ. ಅಂದರೆ ಮೊಬೈಲ್ ಚೆಕ್ಕಿಂಗ್ ಆಗುತ್ತೆ. ಅಂದರೆ ಚಿತ್ರಪ್ರಿಯನ ಮೊಬೈಲನ್ನು alen ಚೆಕ್ ಮಾಡ್ತಾನೆ. ಚೆಕ್ ಮಾಡೋ ಸಮಯದಲ್ಲಿ ರಿಪೋರ್ಟಲ್ಲಿ ಬಂದಂತೆ ಬೇರೆ ಒಂದು ಯುವಕನೊಂದಿಗೆ chithrapriya ನಿಂತಂಥ ಒಂದು ಫೋಟೋ, ಅದು ಆಲೆನಿಗೆ ಇಷ್ಟ ಆಗಿರುವುದಿಲ್ಲ. ಇದನ್ನು ನೋಡಿದ ಕೂಡಲೇ alen ಗಲಾಟೆ ಶುರು ಮಾಡ್ತಾನೆ. ಗಲಾಟೆಯು ತೀವ್ರವಾಗ್ತದೆ. ಹಾಗೆ ತೀವ್ರವಾಗಿ ಇದೊಂದು ರಬ್ಬರ್ ತೋಟ ಹತ್ರ ಇವರ ಗಲಾಟೆ ನೂಕು ನುಗ್ಗಲು ಆಗ್ತದೆ. ಆ ಟೈಮಲ್ಲಿ alen ಚಿತ್ರಪ್ರಿಯನ ತಲೆಗೆ ಕೆಂಪು ಕಲ್ಲಿನಿಂದ ಬಲವಾಗಿ ಹೊಡಿತಾನೆ. ಈ ಹೊಡೆದ ಗ್ಯಾಪಲ್ಲಿ chithrapriya ಏನಾಗ್ತಾಳೆ, ಸಡನ್ಲಿ ಬೀಳ್ತಾಳೆ. alen ಓಡಿ ಹೋಗ್ತಾನೆ. ಇದಕ್ಕೆ ಮತ್ತೊಂದು ಮುಖ್ಯವಾದ ಕಾರಣ ಇದೆ. ಇವರು ನಾಲ್ಕು ಜನ ಕೂಡ ಅವತ್ತು ಡ್ರಿಂಕ್ಸ್ ಮಾಡಿದ್ರು. ಆ ಡ್ರಿಂಕ್ಸ್ ಇವರನ್ನ ಕೊಲೆಗೆ ಕರ್ಕೊಂಡು ಹೋಯ್ತು ಅಂತ ಹೇಳುವಂಥದ್ದು ಕೂಡ ಒಂದು ಡೌಟ್ ಇದೆ. ಈ ಕೊಲೆ ನಡೆದಂತಹ ಒಂದು ಪ್ರದೇಶ ಮನೆಯಿಂದ ಕೇವಲ ಒಂದು ಕಿಲೋಮೀಟರ್ ದೂರ ಇರ್ತದೆ. ಈ alen ಸ್ವಲ್ಪ ಟಾಕ್ಸಿಕ್ ಆಗಿದ್ದ, ಅಂದರೆ ಸ್ವಲ್ಪ ಸಂಶಯ ಜಾಸ್ತಿ ಇತ್ತು, ಇನ್ನೊಬ್ಬರ ಜೊತೆ ಮಾತಾಡೋದು ಇಷ್ಟ ಇಲ್ಲ, ಈ ಥರ ಎಲ್ಲ ಇದ್ದ ಒಂದು ಯುವಕ. ಈ ಸಮಯದಲ್ಲಿ ಇವಳು ಕೂಡ ಬ್ಯಾಂಗ್ಳೂರಿಗೆ ಹೋಗಿ ಅಲ್ಲಿ ಏನು ಮಾಡ್ತಾಳೆ, ಏನು ವಿಷಯ ಅಂತ ಹೇಳ್ಕೊಂಡು ಇವನಿಗೆ ಇಲ್ಲಿ ಟೆನ್ಷನ್ ಆಗುತ್ತೆ. ಏನೋ ಯಾರ್ದೊಂದು ಹುಡುಗನ ಫೋಟೋ ಕೂಡ ಸಿಗುತ್ತೆ. ಇದೆಲ್ಲ ಇವನಿಗೊಂದು ಮುಖ್ಯವಾದ ಕಾರಣ ಆಯಿತು ಅಲೆನಿಗೆ. ಅದು ಗಲಾಟೆ ಆಯಿತು, ಗಲಾಟೆ ತೀವ್ರ ಆಯಿತು, ಕೊನೆಗೆ ಅದೊಂದು ಕೊಲೆಗೆ ಕಾರಣ ಆಯಿತು. ಈ ವಿಚಾರದಲ್ಲಿ ಅತ್ಯಂತ ದೌರ್ಭಾಗ್ಯವಾದಂಥ ವಿಷಯ ಏನು ಅಂತ ಹೇಳಿದರೆ, ಇವಾಗ ಪೇರೆಂಟ್ಸಿಗೆ ತನ್ನ ಮಗಳನ್ನು ಕೊಳೆತ ರೀತಿಯಲ್ಲಿ ಒಂದು ಶವವಾಗಿ ಕಾಣಸಿಕ್ಕಿದೆ ಅತ್ಯಂತ ದೌರ್ಭಾಗ್ಯ ಅಂತ ಹೇಳ್ಬೋದು. ಯಾಕೆಂತ ಹೇಳಿದರೆ ಬ್ಯಾಂಗ್ಳೂರಿಗೆ ಸ್ಟಡಿಗೋಸ್ಕರ ಹೋದವಳು ಏನೋ ಕಾರ್ಯಕ್ರಮಕ್ಕೆ ಬಂದು ಈ ಥರ ಶವವಾಗಿ ಪತ್ತೆಯಾದ ಕೂಡ ತುಂಬ ಮನಸ್ಸಿಗೆ ಅಷ್ಟೇ ನೋವಾಗಿರ್ತದೆ ಅವರಿಗೆ. ಸೊ ಈ ವಿಡಿಯೋ ನೋಡೋ ಪ್ರತಿಯೊಬ್ಬರಲ್ಲಿ ಹೇಳುವಂಥ ಒಂದು ವಿಷಯ ಅಷ್ಟೇ, ನಾವೊಂದು ರಿಲೇಷನ್ಶಿಪ್ಪಿಗೆ ಹೋಗುವಾಗ ಯಾವ ರೀತಿಯಲ್ಲಿ ಇರುವಂತಹ ಒಬ್ಬ ವ್ಯಕ್ತಿಯಾಗಿರ್ತಾನೆ ಅಂತ ಹೇಳೋದನ್ನು ಕೂಡ ಸ್ವಲ್ಪ ಫೋಕಸ್ ಮಾಡಬೇಕಾಗ್ತದೆ. ಟಾಕ್ಸಿಕ್ ಇದೆಯಾ, ಸಂಶಯ ಇದೆಯಾ, ಇದೆಲ್ಲ ಲಾಸ್ಟಿಗೆ ಇದೇ ಇದೇ ರೀತಿಯಲ್ಲಿ ಅಂದರೆ ಕೊಲೆ ಆಗ್ಬೋದು, ಇಲ್ಲಾಂದರೆ ಆ್ಯಸಿಡ್ ಹಾಕುವಂತಿರ್ಬೋದು, ಹಲವಾರು ಘಟನೆಗಳು ನಡೀತಾ ಇದೆ. ಸೊ ಇನ್ನಾದರೂ ನಾವು ಎಚ್ಚೆತ್ತುಕೊಳ್ಬೇಕು ಅಂತ ಈ ವಿಡಿಯೋ ಮೂಲಕ ನಾನು ಎಲ್ರಿಗೂ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದಾಗಿತ್ತು ವೀಕ್ಷಕರ ಇವತ್ತಿನ ಸ್ಟೋರಿ. ಸೊ ನೆಕ್ಸ್ಟ್ ಒಂದು ಬೇರೆ ಒಂದು ಟಾಪಿಕ್ ಜೊತೆ ಬರ್ತೀನಿ. So signing out.